ನೀನು ನಿಜವಾದ ಗಂಡ್ಸೆ ಆಗಿದ್ರೆ ಯಾರು ಅಲುಗಾಡಿಸಲಾಗದ ಹಾಗೂ ಹತ್ರ ಬಂದವ್ರನ್ನ ಸುಟ್ಟು ಭಸ್ಮ ಮಾಡುವ ಐನೂರು ಕೆಜಿ ತೂಕದ ಬೆಂಕಿಯ ಉಂಡೆಯನ್ನು ಒಂದೇ ಕೈಯಿಂದ ಎತ್ತಿ ತೋರ್ಸಿದ್ರೆ ಮದ್ವೆ ಏನು, ನಾನು ಆ ರಾತ್ರಿಯೇ ನಿನಗೆ ನನ್ನನ್ನ ಸಂಪೂರ್ಣವಾಗಿ ಅರ್ಪಿಸ್ತೀನಿ. ಒಂದ್ ವೇಳೆ ನೀನು ಈ ಸ್ಪರ್ಧೆಯಲ್ಲಿ ಸೋತ್ರೆ ನೀನು ಗಂಡ್ಸಲ್ಲ ಅಂತ ಒಪ್ಕೊಂಡು ಸೀರೆ ಉಟ್ಟು ಬಳೆ ಹಾಕಿ ಈ ನಗರದ ಮಹಿಳೆಯರ ಜೊತೆ ಸುತ್ತಾಡ್ಬೇಕು
ಅಂತ ಮುಗ್ಧ ಶೌರ್ಯನಿಗೆ ಬೆಂಕಿಯ ಉಂಡೆಯ ಬಗ್ಗೆ ಹೇಳಿದಾಗ ಅಲ್ಲಿದ್ದ ಜನರೆಲ್ಲರೂ ಆಶ್ಚರ್ಯದಿಂದ ಆಘಾತಗೊಳಗಾದ್ರು. ಮುಗ್ಧ ಹದಿನೆಂಟು ವರ್ಷದ ಸುಂದರ ಹುಡುಗಿ, ಯಾವುದೇ ಗಂಡಸನ್ನ ಆಕರ್ಷಿಸುವ ಅಸಾಧಾರಣ ಸೌಂದರ್ಯವನ್ನ ಹೊಂದಿದವಳು. ಎಲ್ಲ ಗ್ರಹಗಳ ಗಂಡಸರನ್ನ ಸೆಳೆಯೋ ಶಕ್ತಿ ಇರೋ ಮುಗ್ಧ ಯಾಕೆ ಅಂತ ಭಯಾನಕ ಸವಾಲನ್ನ ಹಾಕಿದ್ಲು ಅನ್ನೋದನ್ನ ತಿಳಿಯೋಕೆ ಭಾರತದಲ್ಲಿ ಹೆಚ್ಚಿನ ಜನರು ಕೇಳೋ super hit action show Shourya A D ಎರಡ್ ಸಾವಿರದ ಐನೂರು ಈಗ ನಿಮ್ಮ pocket FM ನಲ್ಲಿ ಕೇಳಿ.
ಸಾಕು ನಿಲ್ಸು. ಬಹಳಷ್ಟು ವರ್ಷಗಳ ಹಿಂದೆ ಒಬ್ಬ ವೀರ ಮಾಡಿದ್ದನ್ನ ನೀನ್ ಹೇಳ್ತಿರೋದು. ಇವನ್ಗೆ ಅಂತ ಧೈರ್ಯ ಇಲ್ಲ. ಇವನು ಶಕ್ತಿನೆಲ್ಲ ಕಳ್ಕೊಂಡಿರೋ ಒಬ್ಬ ಕೈಲಾಗ್ದವನು. ಇಂಥ ಕೈಲಾಗ್ದಿರೋ ಮಗ ಹುಡ್ತಾ ಅಂತಲೇ ಇವ್ರಪ್ಪ ಮೊದ್ಲೇ ಸತ್ತೋಗಿರ್ಬೇಕು.
ಮುಗ್ಧಳ ಮಾತು ಕೇಳಿದ ತಕ್ಷಣ ಅಲ್ಲಿ ತನಕ ಸುಮ್ಮನಿದ್ದ ಶೌರ್ಯ ಏಕಾಏಕಿ ಕೆರಳಿ,
ಸಾಕು ನಿಲ್ಸು ಮುಗ್ಧ. ನಿಮ್ಮೆಲ್ಲರಿಗೂ ನನ್ನ ಶಕ್ತಿಯನ್ನ ತೋರಿಸೋ ಸಮಯ ಬಂದಿದೆ. ಏನೇ ಸವಾಲು ಇದ್ರೂ ಅದನ್ನ ಗೆದ್ದು ನಿನ್ನ ಅಹಂಕಾರವನ್ನ ಮುರಿತೀನಿ.
ಶಬಾಷ್ ಶೌರ್ಯ, ನೀನ್ ಮಾಡ್ಬೇಕಾಗಿರೋದ್ ಏನಂದ್ರೆ ಬೆಟ್ಟದ ಮೇಲೆ ಹಲವು ವರ್ಷಗಳಿಂದ ಉರಿಯುತ್ತಿರುವ ಹಾಗೂ ಹತ್ರ ಹೋದವ್ರನ್ನ ಸುಟ್ಟು ಭಸ್ಮ ಮಾಡುವ ಐನೂರು ಕೆಜಿ ತೂಕದ ಬೆಂಕಿಯ ಉಂಡೆನ ಒಂದ್ ಕೈಯಿಂದ ಮೇಲಕ್ಕೆತ್ತಿ ಅದ್ರ ಶಾಖನ ಆರಿಸಿದ್ರೆ ಮದ್ವೆ ಏನು, ಆ ರಾತ್ರಿಯೇ ನನ್ನನ್ನ ನಿನಗೆ ಅರ್ಪಿಸ್ತೀನಿ.
ಮುಗ್ಧ ಈ ವಿಚಿತ್ರ ಸವಾಲನ್ನು ಹಾಕಿದಾಗ ಅಲ್ಲಿ ನೆರೆದಿದ್ದ ಎಲ್ಲರೂ ಆಘಾತಕ್ಕೊಳಗಾದ್ರು. ಭೂಮಿಯಿಂದ ದೂರದಲ್ಲಿರೋ ಟೈಟನ್ ಗ್ರಹದ ಬೆಟ್ಟಗಳಲ್ಲಿ ಒಂದು ಬೆಂಕಿಯ ಚೆಂಡು ಹಲವು ವರ್ಷಗಳಿಂದ ಉರಿಯುತ್ತಿತ್ತು. ಅದರಿಂದಾಗಿ ಬೆಟ್ಟದ ಬಳಿ ಇರುವ ಎಲ್ಲ ಪ್ರಾಣಿ ಪಕ್ಷಿಗಳು, ಮರಗಿಡಗಳು ಸುಟ್ಟು ಹೋಗ್ತಿತ್ತು. ಅನೇಕ ಧೈರ್ಯಶಾಲಿ ಯೋಧರು ಅದನ್ನು ನಂದಿಸಲು ಪ್ರಯತ್ನಿಸಿದರು. ಆದರೆ ಅವರು ಹತ್ತಿರ ಹೋಗೋ ಮೊದಲೇ ಅದರ ಜ್ವಾಲೆಗೆ ತಾಗಿ ಸುಟ್ಟು ಬೂದಿಯಾಗ್ತಿದ್ರು. ಮುಗ್ಧ ಶೌರ್ಯನಿಗೆ ಅಂತ ಭಯಾನಕ ಇತಿಹಾಸವಿರುವ ಸವಾಲನ್ನು ಹಾಕಿದಾಗ ಶೌರ್ಯ ಈ ಸವಾಲನ್ನ ಹೇಗೆ ಗೆಲ್ಲುತ್ತಾನೆ ಎಂಬುದು ಎಲ್ಲರ ಪ್ರಶ್ನೆ ಆಯಿತು.
ನೀನು ಹಾಕಿದ ಸವಾಲಿಗೆ ನಾನು ರೆಡಿ ಮುಗ್ಧ. ನೀನು ನಿನ್ನನ್ನ ಸಂಪೂರ್ಣವಾಗಿ ಅರ್ಪಿಸಲು ರೆಡಿಯಾಗು.
ಅಂತ ಹೇಳಿ ಶೌರ್ಯ ಅಲ್ಲಿಂದ ಹೊರಟೋದ. ಶೌರ್ಯ ಇಪ್ಪತ್ತು ವರ್ಷದ ಯುವಕ, ಆಕರ್ಷಕವಾದ ಕಣ್ಣುಗಳು ಮತ್ತು ಅಗಲವಾದ ಬಲವಾದ ಎದೆಯನ್ನು ಹೊಂದಿದ್ದ ಎಂಥ ಹುಡುಗಿಯರನ್ನು ಆಕರ್ಷಿಸುವ ಹುಡುಗ. ಅವನು ತನ್ನ ತಾಯಿ ಮತ್ತು ತಂಗಿಯ ಗೌರವವನ್ನು ರಕ್ಷಿಸಲು ಹಾಗೂ ಬೇಕಾಗಿರುವ ಹಣವನ್ನು ಸಂಪಾದಿಸೋಕೆ ಒಂದು ಸೀಕ್ರೆಟ್ ಡೀಲ್ನೊಂದಿಗೆ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಬಂದಿದ್ದ. ಅಲ್ಲಿಗೆ ಹೋದ ಕೆಲವೇ ದಿನಗಳಲ್ಲಿ ತನ್ನ ಬುದ್ಧಿ ಮತ್ತೆ ಶಕ್ತಿಯನ್ನ ಬಳಸಿ ಅವನು ಒಂದು ಗೋಲ್ಡನ್ ಕವಚ ಹಾಗೂ ಒಂದು ಶಕ್ತಿಶಾಲಿ ಆಯುಧವನ್ನು ಪಡ್ಕೊಂಡ. ಟೈಟನ್ ಗ್ರಹದಲ್ಲಿ ಬದುಕುಳಿಬೇಕಾದ್ರೆ ಇನ್ನೊಂದು ಜೀವಿಯನ್ನ ಕೊಲ್ಬೇಕು ಅನ್ನೋ ರೂಲ್ಸ್ ಇದೆ. ಒಂದು ದಿನ ಬೇಟೆಯಾಡುತ್ತಿದ್ದಾಗ ಶೌರ್ಯ ಒಂದು ತೋಳದ ಮೇಲೆ ದಾಳಿ ಮಾಡ್ದ. ಆದರೆ ಅದು ಅನಿರೀಕ್ಷಿತವಾಗಿ ಸುಂದರ ಮಹಿಳೆಯಾಗಿ ಬದಲಾಯಿತು. ಅದು ಬೇರಾರು ಅಲ್ಲ, ಆ ಗ್ರಹದ ರಾಣಿ ಮುಗ್ಧ.
ಎಲ್ಲರ ಮುಂದೆ ರಾಣಿಯಾಗಿ ರಾಜ್ಯವನ್ನಾಳೋ ಅವಳಿಗೆ ಹೊರಗಿನವನಿಂದ ಗಾಯವಾಗಿದ್ದು ಒಂದು ದೊಡ್ಡ ಅವಮಾನವಾಗಿತ್ತು. ಕೋಪಗೊಂಡ ಮುಗ್ಧ ಎಲ್ಲರ ಮುಂದೆ ಅವನನ್ನ ಅವಮಾನಿಸಿ ಐನೂರು ಕೆಜಿ ತೂಕದ ಬೆಂಕಿಯ ಉಂಡೆಯನ್ನು ಎತ್ತುವ ಕ್ರೂರ ಸವಾಲನ್ನ ಹಾಕಿದ್ಲು. ಅವಳ ಸವಾಲನ್ನ ಸ್ವೀಕರಿಸಿದ ಶೌರ್ಯನಿಗೆ ಅವಳ ಸವಾಲಿನ ಹಿಂದಿರೋ ಅಪಾಯವನ್ನ ಅರ್ಥ ಮಾಡೋಕ್ಕಾಗಿಲ್ಲ.
ಲೋ ಮೂರ್ಖ, ನೀನು ಈ ಸ್ಪರ್ಧೆಯಲ್ಲಿ ಗೆದ್ದು ರಾಜ್ಕುಮಾರಿನ ನಿನ್ನ ಹಾಸಿಗೆಗೆ ಕರಿಬೋದು ಅಂತ ನಿನ್ ಯೋಚನೆನಾ?
ಭೂಮಿಯಿಂದ ಬಂದ ಹೇಡಿ ನೀನು, ನಿನ್ ಕೈಯಲ್ಲಿ ಬೆಂಕಿ ಉಂಡೆನ ಎತ್ತೋಕಾಗುತ್ತಾ? ನಾನ್ ನಿನಗೆ ಸೀರೆ ಕೊಡ್ತೀನಿ, ಅದನ್ ಉಟ್ಕೊಂಡು ಸುಮ್ನೆ ಕೂತ್ಕೋ.
ಜನರ ವ್ಯಂಗ್ಯ ಮಾತುಗಳು ಶೌರ್ಯನ ಕೋಪವನ್ನ ಇನ್ನಷ್ಟು ಹೆಚ್ಚು ಮಾಡಿಸ್ತು. ಆದರೆ ಮನಸ್ಸು ತುಂಬಾ ನೋವನ್ನ ತುಂಬಿಕೊಂಡು ಅವನು ಕಾಡಿನೊಳಗೆ ಹೋದ.
ಎಲ್ರೂ ನನ್ನನ್ನ ಹೀಯಾಳಿಸ್ತಿದ್ದಾರೆ. ಹಾಗಾದ್ರೆ ನಾನು ನಿಜವಾಗ್ಲೂ ಅವರೆಲ್ಲ ಹೇಳೋಷ್ಟು ಹೇಳಿನಾ?
ಅಂತ shourya ಕಣ್ಣೀರು ಸುರಿಸ್ತಾ ಅಳ್ತಿದ್ದಾಗ ಇದ್ದಕ್ಕಿದ್ದಂತೆ ಅಲ್ಲಿ ಜೋರಾಗಿ ಗಾಳಿ ಬೀಸೋಕೆ ಶುರುವಾಯ್ತು. ಆಕಾಶದಲ್ಲಿ ಮಿಂಚು ಮಿಂಚಿತು. ಆಗ shourya ಒಂದು ವಿಚಿತ್ರವಾದ ವಿಷಯವನ್ನ ಕಂಡ.
shourya, ನೀನು ಹೇಡಿಯಲ್ಲ. ನೀನು ಈ ಜಗತ್ತನ್ನ ಗೆಲ್ಲೋಕೆ ಹುಟ್ಟಿದೀಯ. ಅದನ್ನ ಎಂದಿಗೂ ಮರಿಬೇಡ.
ಆ ನಿಗೂಢ ಧ್ವನಿಯನ್ನು ಕೇಳಿದ ತಕ್ಷಣ ಶೌರ್ಯನ ಮನ್ಸಲ್ಲಿ ಭಯ ಶುರುವಾಯ್ತು. ಅದು ತನ್ನ ಸತ್ತೋಗಿರೋ ತಂದೆಯ ಧ್ವನಿ ಅಂತ ಗುರುಸಿದ shourya ತಕ್ಷಣ ತನ್ನ ತಂದೆಯೊಂದಿಗೆ ಮಾತಾಡೋಕೆ ಶುರು ಮಾಡ್ದ.
ಅಪ್ಪ, ಇದು ನೀವೇನಾ? ನೀವು ಮತ್ತೆ ಬಂದ್ರ? ನೀವೆಲ್ಲಿದ್ರಿ? ನಾನು ನಿಮ್ಮನ್ನ ನೋಡ್ಬೇಕು.
shourya, ನಾನು ಈಗ ಬದುಕಿಲ್ಲ. ನಾನು ಇನ್ನು ನಿನ್ನನ್ನ ರಕ್ಷಿಸೋಕೆ ಸಾಧ್ಯವಿಲ್ಲ. ಆದ್ರೆ ನಿನಗೊಂದು ವಿಶೇಷ ಶಕ್ತಿ ಇದೆ. ಅದೇ ನಿನ್ನಲ್ಲಿರೋ ಗೋಲ್ಡನ್ ಕವಚ. ಅದು ನಿನ್ನ ಎಲ್ಲಾ ಸಮಸ್ಯೆಗಳನ್ನ ನೋಡಿಕೊಳ್ಳುತ್ತೆ.
ಆ ಮಾತನ್ನ ಕೇಳಿದ shourya ತನ್ನ ಚಿನ್ನದ ರಕ್ಷಾ ಕವಚವನ್ನ ನೋಡಿದ.
ಏನ್ ಹೇಳ್ತಾ ಇದ್ರೆ ಅಪ್ಪ ನೀವು? ಈ ರಕ್ಷಾ ಕವಚ ನನ್ನನ್ನ ರಕ್ಷಿಸುತ್ತಾ?
ಅಂತ ಅವನು ಕೇಳಿದಾಗ ಅವನ ತಂದೆಯ ಧ್ವನಿ ಇದ್ದಕ್ಕಿದ್ದಂತೆ ಮೌನವಾಯಿತು. ನಿರಾಶೆಯಿಂದ shourya ಕವಚವನ್ನ ದಿಟ್ಟಿಸಿ ನೋಡ್ದ.
ಈ ರಕ್ಷಕ ಕವಚದಲ್ಲಿ ಅಂತದ್ದೇನಿದೆ? ಇದು ಇಷ್ಟು ವರ್ಷಗಳಿಂದ ನನ್ನೊಂದಿಗೆ ಇದೆ, ಆದ್ರೆ ಇದರಿಂದ ಯಾವ ಪ್ರಯೋಜನವೂ ಆಗಿಲ್ಲ. ಯಾವುದೇ ಪವಾಡ ನಡೀಲಿಲ್ಲ ಅಂಡ್ ಮುಂದೆ ನಡೆಯೋದೂ ಇಲ್ಲ
ಅಂತ ಅವನು ಹೇಳ್ತಿರ್ಬೇಕಾದ್ರೆ ಶೌರ್ಯನ ಬೆರಳುಗಳು ಕವಚವನ್ನ ಮುಟ್ಟಿದ್ವು. ತಕ್ಷಣವೇ ಮಿಂಚಿನಂತ ಚಿನ್ನದ ಬೆಳಕು ಅದರ ಮೇಲಿನಿಂದ ಬಂದು ಇಡೀ ಕಾಡನ್ನು ತನ್ನ ಬೆಳಕಿನಲ್ಲಿ ಮುಳುಗಿಸಿತು. ಆ ಬೆಳಕಿನ ಮಧ್ಯದಿಂದ ಒಂದು ವಿಚಿತ್ರ ಚಿಹ್ನೆ ರೂಪ ತಾಳೋಕೆ ಪ್ರಾರಂಭಿಸಿತು. ಶತಮಾನಗಳಿಂದ ಬಚ್ಚಿಟ್ಟ ಒಂದು ರಹಸ್ಯವನ್ನ ತೆರೆದಂತೆ ಹೊಳೆಯುತ್ತಿರೋ ಆ ಚಿಹ್ನೆ ಜೋರಾಗಿ ಶಬ್ದ ಮಾಡಿತು. shourya ಹಿಂದೆ ಸರಿದು ಕಣ್ಣು ಮುಚ್ಚಿದ. ಜೊತೆಗೆ ಅವನ ಹಾರ್ಟ್ ಸ್ಪೀಡ್ ಆಗಿ ಬಡಿಯಿತು. ಯಾವುದೋ ಪ್ರಾಚೀನ ದೈವಿಕ ಶಕ್ತಿಗಳನ್ನು ಹೊಂದಿರೋ ಬೆಳಕು ಕವಚವನ್ನು ಸುತ್ತುವರಿಯಿತು. ಅಷ್ಟೇ ಅಲ್ಲದೆ ಕವಚ ಅಲ್ಲಿರೋ ಒಂದು ಮರವನ್ನು ಮುಟ್ಟಿದಾಗ ಅದು ನಡೆದುಕೊಂಡು ಮಾತಾಡೋಕೆ ಶುರು ಮಾಡಿತ್ತು. ಅದು ಸಾಮಾನ್ಯ ಮರವಲ್ಲ, ಅದು ಮಾಯಾ ಮರ, ಟೈಟನ್ ಗ್ರಹದ ತ್ರಿಕಾಲ ಜ್ಞಾನಿಯಾದ ಮರ.
ನಾನು ನಿನಗೆ ಸಹಾಯ ಮಾಡಲು ಬಂದಿದ್ದೇನೆ. ನೀನು ಸವಾಲಿನಲ್ಲಿ ಗೆಲ್ಲೋಕೆ ಬೇಕಾಗಿರೋ ತಂತ್ರಗಳು ನನಗೆ ಗೊತ್ತಿದೆ.
ಆ ಮಾತನ್ನ ಕೇಳಿ shourya ಮರ ಯಾವುದರ ಬಗ್ಗೆ ಮಾತನಾಡ್ತಿದೆ ಅಂತ ಆಶ್ಚರ್ಯದಿಂದ ದಿಟ್ಟಿಸಿ ನೋಡಿದ. ಮರದ ರೂಪದಲ್ಲಿ ಅಲ್ಲೊಬ್ಬ ಸಿದ್ಧನಿದ್ದಾನೆ ಅಂತ ಅವನಿಗೆ ಗೊತ್ತಾದಾಗ ಅವನು ಸಮಾಧಾನ ಮಾಡ್ಕೊಂಡ. ಮಾಂತ್ರಿಕ ಮರ ಶೌರ್ಯನಿಗೆ ಸಹಾಯ ಮಾಡುತ್ತೆ ಅಂತ ಹೇಳಿದಾಗ ಅವನ ಹಾರ್ಟ್ ಸಂತೋಷದಿಂದ ವೇಗವಾಗಿ ಬಡಿಯೋಕೆ ಶುರುವಾಯ್ತು.
ಹಾಗಾದ್ರೆ ಮುಗ್ಧ ಹಾಕಿರೋ ಸವಾಲಿನಲ್ಲಿ ನೀವು ನನ್ನನ್ನ ಗೆಲ್ಲಿಸ್ತೀರಾ?
ಹೌದು shourya, ನನ್ನನ್ನ ನಂಬು.
ಆದ್ರೆ ನಾನು ಇತ್ತೀಚೆಗೆ ನನ್ನ ಶಕ್ತಿಯನ್ನ ಕಳ್ಕೊತಾ ಇದ್ದೀನಿ. ಅದಕ್ಕೆ ಕಾರಣ ನಿಮ್ಗೆ ಗೊತ್ತಾ?
ಎಲ್ಲದಕ್ಕೂ ಒಂದು ಕಾರಣವಿದೆ ಶೌರ್ಯ. ನಾನು ಹೇಳೋದನ್ನ ಗಮನವಿಟ್ಟು ಕೇಳು. ನಾನು ನಿನಗೆ ಒಂದು ಮಂತ್ರ ಕಲಿಸ್ತೀನಿ. ನೀನು ಅದನ್ನ ಕಂಠಪಾಠ ಮಾಡಿಕೊಂಡರೆ ನೀನು ನಿಜವಾದ ಯೋಧನಾಗುತ್ತೀಯ.
ಮರ ಆ ಮಾತನ್ನ ಹೇಳಿದಾಗ ಶೌರ್ಯ ಆ ಮಂತ್ರವನ್ನ ಕಲಿಯಲೇಬೇಕೆಂದು ತೀರ್ಮಾನಿಸಿದ.
ಶೌರ್ಯ, ಇದು ನೀನು ಅಂದುಕೊಂಡಷ್ಟು ಸುಲಭವಾದ ಕೆಲಸವಲ್ಲ. ಬೆಟ್ಟದ ತುದಿಯಲ್ಲಿ ಹಲವು ವರ್ಷಗಳಿಂದ ಬೆಂಕಿಯ ಉಂಡೆ ಉರಿಯುತ್ತಿದೆ. ಇಲ್ಲಿ ತನಕ ಯಾರೂ ಅದರ ಹತ್ತಿರ ಹೋಗೋ ಧೈರ್ಯ ಮಾಡಿಲ್ಲ. ನೀನು ಆ ಐನೂರು ಕಿಲೋಗ್ರಾಂ ತೂಕದ ಬೆಂಕಿಯ ಉಂಡೆಯನ್ನು ಒಂದು ಕೈಯಿಂದ ಎತ್ತಬೇಕು ಮತ್ತು ಅದರ ಶಾಖವನ್ನ ಸಹಿಸಬೇಕು.
ಇದನ್ನ ಕೇಳಿ ಶೌರ್ಯ ಯೋಚಿಸೋಕೆ ಶುರು ಮಾಡ್ದ. ಎಷ್ಟೇ ಕಠಿಣ ಸವಾಲಾದ್ರೂ ಅದನ್ನ ಎದುರಿಸ್ಬೇಕಂತ ತೀರ್ಮಾನಿಸಿದ. ಆದ್ರೆ ಮರಿಯಲ್ಲಿ ಅಡಗಿಕೊಂಡ ಮುಗ್ಧಳ ಗೂಢಾಚಾರನೊಬ್ಬ ಇದನ್ನೆಲ್ಲ ಕೇಳ್ತಿದ್ದ. ಅವನು ಒಂದು ಕ್ಷಣವೂ ವ್ಯರ್ಥ ಮಾಡದೆ ಅವನು ಮುಗ್ಧಾಳ ಬಳಿ ಓಡಿ ಹೋಗಿ ನಡೆದ ಸಂಗತಿಯನ್ನ ಹೇಳಿದ್ದ. ತಕ್ಷಣ ಅವಳು ತನ್ನ ಆಸ್ಥಾನದಿಂದ ಒಬ್ಬ ಮಾಂತ್ರಿಕನನ್ನ ಕರೆಸಿ,
ಆ ಹೇಡಿ ಶೌರ್ಯ ಯಾವ ಕಾರಣಕ್ಕೂ ಸ್ಪರ್ಧೆಯಲ್ಲಿ ಗೆಲ್ಬಾರ್ದು. ಅದಾಗೋ ಮೊದ್ಲು ನೀನ್ ಅವನ್ ಕತೆನ ಮುಗಿಸ್ಬೇಕು. ನಿನ್ನಿಂದ ಸಾಧ್ಯನಾ?
ಅಸಾಧ್ಯ ಅನ್ನೋ ಪದಕ್ಕೆ ನನ್ನ ಡಿಕ್ಷನರಿಯಲ್ಲಿ ಅರ್ಥವಿಲ್ಲ ರಾಜಕುಮಾರಿ. ನನ್ನ ಮಾಂತ್ರಿಕ ಶಕ್ತಿಯಿಂದ ಪರ್ವತದ ಶಿಖರದಲ್ಲಿ ಉರಿಯುತ್ತಿರೋ ಐನೂರು ಕೆಜಿ ತೂಕದ ಬೆಂಕಿಯ ಉಂಡೆಯನ್ನು ಸಾವಿರ ಕೆಜಿ ತೂಕದ ಕಲ್ಲಾಗಿ ಪರಿವರ್ತಿಸ್ತೀನಿ. ಆದರೆ ಅದರ ಗಾತ್ರದಲ್ಲಿ ಯಾವುದೇ ಬದಲಾವಣೆ ಗೊತ್ತಾಗಲ್ಲ. ಒಂದು ವೇಳೆ ಶೌರ್ಯ ಅದನ್ನ ಎತ್ತಿದರೆ ಅವನು ಸ್ಥಳದಲ್ಲೇ ಸಾಯುತ್ತಾನೆ.
ಮಾಂತ್ರಿಕ ಈ ರೀತಿ ಹೇಳಿದಾಗ ಮುಗ್ಧ ತುಂಬಾ ಸಂತೋಷದಿಂದ ಅವನಿಗೆ ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನ ಕೊಟ್ಲು. ಅಲ್ಲೇ ನಡೀತಿದೆ ಅನ್ನೋದನ್ನ ನೋಡೋಕೆ ಅವಳು ಗೂಢಾಚಾರನಿಗೆ ಆದೇಶ ಮಾಡಿದ್ಲು. ಮಾರನೇ ದಿನ ಶೌರ್ಯ ಸವಾಲಿಗಾಗಿ ಬೆಟ್ಟದ ತುದಿಗೆ ಹೋದ. ಅಲ್ಲಿ ಬೆಂಕಿಯ ಚೆಂಡು ಜೋರಾಗಿ ಉರಿತಿತ್ತು. ಕಾಡು ಪ್ರಾಣಿಗಳು ಅದರ ಶಾಖವನ್ನ ಸಹಿಸೋಕಾಗದೆ ಭಯದಿಂದ ಓಡಿ ಹೋಗುತ್ತಿದ್ದವು. ಮಾಯಾ ಮರ ಹೇಳಿದಂತೆ ಶೌರ್ಯ ಮಂತ್ರವನ್ನ ಹೇಳ್ತಾ ಮುಂದೆ ಹೋದ. ಇದರಿಂದಾಗಿ ಬೆಂಕಿ ಜ್ವಾಲೆಗಳ ಪರಿಣಾಮ ಶೌರ್ಯನ ಮೇಲೆ ಆಗ್ಲಿಲ್ಲ. ಆದ್ರೆ ಶೌರ್ಯ ಬೆಂಕಿ ಚೆಂಡಿನ ಮುಂದೆ ನಿಂತಾಗ ಮಾಯಾಮರವು ತನ್ನ ಶಕ್ತಿಯಿಂದ ಆ ಸ್ಥಳದಲ್ಲಿ ಏನೋ ತಪ್ಪಾಗಿದೆ ಅಂತ ತಿಳಿದು,
ಶೌರ್ಯ, ಸ್ವಲ್ಪ ನಿಲ್ಲು. ಏನೋ ತಪ್ಪಾಗಿದೆ. ಇದು ನನ್ನ ಸವಾಲಿನ ಬೆಂಕಿಯ ಉಂಡೆಯಲ್ಲ.
ಇಲ್ಲ ಗುರೂಜಿ, ನಾನು ಆದಷ್ಟು ಬೇಗ ಬೆಂಕಿಯ ಉಂಡೆಯನ್ನ ಎತ್ತಿ ಆ ಮುಗ್ಧಳ ಮೇಲೆ ಸೇಡ್ ತೀರಿಸ್ಕೋಬೇಕು.
ಶೌರ್ಯ ಬೆಂಕಿಯ ಉಂಡೆಯನ್ನ ಎತ್ತೋಕೆ ಮುಂದೆ ಹೋದಾಗ ಇದ್ದಕ್ಕಿದ್ದಂತೆ ಅವನ ತಂದೆಯ ಧ್ವನಿ ಮತ್ತೆ ಕೇಳಿಸಿತು.
ಶೌರ್ಯ, ಹಿಂಜರಿಯಬೇಡ. ಹೋಗಿ ಜಯಶಾಲಿಯಾಗಿ ಬಾ. ನಿನ್ನ ತಂದೆ ಯಾವತ್ತೂ ನಿನ್ನೊಂದಿಗಿರುತ್ತಾರೆ.
ತನ್ನ ತಂದೆಯ ಮಾತನ್ನು ಕೇಳಿದ ಶೌರ್ಯನಿಗೆ ಹೊಸ ಶಕ್ತಿ ಬಂತು. ಅವನು ಮುಂದೆ ಹೆಜ್ಜೆ ಇಟ್ಟು ಬೆಂಕಿಯ ಉಂಡೆಯ ಮೇಲೆ ಕೈ ಇಡ್ತಿದ್ದಂತೆ ಮಾಂತ್ರಿಕನ ಮಂತ್ರವು ಕೆಲಸ ಮಾಡಲು ಶುರು ಮಾಡಿತು. ಅದರ ತೂಕ ಕ್ರಮೇಣ ಹೆಚ್ಚಾಯಿತು. ಅದು ಸಾವಿರ ಕೆಜಿ ಮೀರಿತು. ಅದರಿಂದಾಗಿ ಶೌರ್ಯನಿಗೆ ಕಲ್ಲನ್ನು ಒಂದಿಂಚು ಕೂಡ ಕದಲಿಸೋಕೆ ಆಗ್ಲಿಲ್ಲ. ಬೆಂಕಿಯ ಜ್ವಾಲೆಗಳು ಅವನ ದೇಹವನ್ನ ಸುಡೋಕೆ ಶುರು ಮಾಡಿದ್ವು. ಆದ್ರೂ ಶೌರ್ಯ ಹಿಂದೆ ಸರಿಲಿಲ್ಲ.
ಒಂದು ಹಂತದಲ್ಲಿ ಅವನ ತೋಳು ಮತ್ತು ಕಾಲುಗಳು ಭಾರ ಸಹಿಸೋಕಾಗದೆ ನಡುಗಿದ್ವು. ಜೊತೆಗೆ ಅವನ ಮೂಳೆಗಳು ಮುರಿಯೋಕೆ ಶುರುವಾದವು. ನಿಲ್ಲಿಸು, ಸಾಕು, ಮಾಯಾಮರ ಕೂಗಿತು. ಆದ್ರೆ shourya ಅದನ್ನ ಲೆಕ್ಕಿಸದೆ ಬೆಂಕಿಯ ಚೆಂಡನ್ನ ಎತ್ತೋದನ್ನ ಮುಂದುವರಿಸ್ತಾ. ಇದನ್ನ ಕೇಳಿದ ಟೈಟನ್ ಪ್ಲಾನೆಟ್ ನ ಜನರು ಏನಾಗ್ತಿದೆ ಅಂತ ನೋಡೋಕೆ ಮೇಲೆ ಬಂದ್ರು. ಮುಗ್ಧ ಮುಂದೆ ಏನಾಗಬಹುದು ಅಂತ ತುಂಬಾ ಸಲ ಯೋಚನೆ ಮಾಡಿದ್ಲು. ಆದರೆ ಕಣ್ಣು ಮಿಟುಕಿಸುವುದರ ಒಳಗೆ ಒಂದು ವಿಚಿತ್ರ ಘಟನೆ ಅಲ್ಲಿ ಸಂಭವಿಸಿತು. ಅದರಿಂದ ಅಲ್ಲಿದ್ದ ಎಲ್ಲರೂ ಬೆಚ್ಚಿ ಬಿದ್ರು. ಜೊತೆಗೆ ಆಶ್ಚರ್ಯದಿಂದ ದಿಟ್ಟಿಸಿ ನೋಡಿದರು. ಹಾಗಾದ್ರೆ ಅಲ್ಲಿ ಏನಾಯ್ತು? shourya ಬೆಂಕಿಯ ಉಂಡೆಯನ್ನ ಎತ್ತಿದ್ನ? ಮುಗ್ಧ ಹಾಕಿದ ಸವಾಲಿನಲ್ಲಿ shourya ಗೆದ್ಬಿಟ್ನ? ಮುಂದೆ ನಡೆದ ವಿಚಿತ್ರ ಘಟನೆ ಏನು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ shourya ಅನ್ನೋ ಅದ್ಭುತ ಕಥೆಯನ್ನ.